ಇವತ್ತು ಕೊನೆಗೂ RCB ಬಾಯಿಗೆ ಬರ್ಸಿ ಗೆಲ್ಲುತ್ತೆ ಅಂತಾರಲ್ಲ, ಇದೇ ವಾಡಿಕೆ ತಕ್ಕಂತೆ ನಮ್ಮ RCB ಯಾವತ್ತು ನಡ್ಕೊಳ್ಳುತ್ತೆ. ಇವತ್ತು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಯಶ್ ದಯಾಳ್ ಅವರು ಹೀರೋ ಆಗಿದ್ದಾರೆ. ಸೊ ಇದ್ರ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆಗೆ RCB fan ಇದ್ದಾರೆ. RCB fan ಏನು ಹೇಳ್ತಾರೆ ಅನ್ನೋದನ್ನ ಕೇಳ್ಕೊಂಬರೋಣ. ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ಇವತ್ತಿನ ಮ್ಯಾಚ್ ಬಗ್ಗೆ?
ಪೈಸಾ ವಸೂಲ್ ಮ್ಯಾಚ್ ಇವತ್ತು. ಅಂದರೆ ಇವತ್ತು ಸೆಕೆಂಡ್ ಟೈಮ್ ಬರ್ತಾ ಇರೋದು RCB CSK match. ಹೋದ ವರ್ಷ ಅದು ನೆಕ್ಸ್ಟ್ ಲೆವೆಲು, ಈ ವರ್ಷ ಅದಕ್ಕಿಂತ ನೆಕ್ಸ್ಟ್ ಲೆವೆಲು. CSK out of season, Thala for a reason.
ಈ ಸಲ ಎಲಿಮಿನೇಟ್ ಆಗಿದ್ದಾರೆ ಚೆನ್ನೈ. ಬಟ್ ಇವತ್ತಿನ ಹೈ ವೋಲ್ಟೇಜ್ ಪಂದ್ಯ ಅನ್ನೋಕ್ಕಿಂತ ಏನೋ ಮಾಮೂಲಿ ಆಡಬೇಕು, ಆಡಿದ್ದಾರೆ. ಬಟ್ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಚೆನ್ನೈಗೆ ಎರಡು ಸಾರಿ, ಚಪಾಕಲ್ಲೂ ಬೆಂಗಳೂರಲ್ಲೂ ಎರಡು ಸಲ ಲಾಲಿಪಾಪ್ ತಿನ್ಸಿದ್ದಾರೆ. ಇದ್ರ ಬಗ್ಗೆ ಏನಂತೀರಿ?
ಅವ್ರಿಗೆ ಲಾಲಿಪಾಪ್ ತಿನ್ನಕ್ಕೆ ತುಂಬಾ ಇಷ್ಟ, ಅದಕ್ಕೆ ನಾವು ಯಾವಾಗಲೂ ಕೊಡ್ತಾ ಇರ್ತೀವಿ ಲಾಲಿಪಾಪ್.
ಇನ್ನೊಂದ್ಸತಿ ತಿನ್ನಿಸ್ತೀವಿ.
ಲಾಲಿಪಾಪ್ನ
ತಿನ್ನಿಸ್ತಾನೆ ಇರ್ತೀವಿ, ತಿನ್ನಿಸ್ತಾನೆ ಇರ್ತೀವಿ, ತಿನ್ನಿಸ್ತಾನೆ ಇರ್ತೀವಿ.
ಸರ್, ಇವತ್ತು ಮ್ಯಾಚ್ ಸಖತ್ತಾಗಿತ್ತು, ಬ್ಯಾಟಿಂಗ್ ಸಖತ್ತಾಗಿತ್ತು, ಫೀಲ್ಡಿಂಗ್ ಒಂದು ಸ್ವಲ್ಪ ಕ್ಲಮ್ಸಿ ಕ್ಲಮ್ಸಿ ಆಗಿತ್ತು. ಸುಯಶ್ ಶರ್ಮಾ ಸ್ವಲ್ಪ ಕಾಸ್ಟ್ಲಿ ಆದರು, ಭುವನೇಶ್ವರ್ ಕುಮಾರ್ ಸ್ವಲ್ಪ ಕಾಸ್ಟ್ಲಿ ಆದರು. ಲುಂಗಿ ಎಂಗಿಡಿ ಮತ್ತು ಯಶ್ ದಯಾಳ್ fantastic bowling. Match RCB ಬಾಯಿಗೆ ಬರ್ಸ್ತಾರೆ, ಗೆಲ್ಸಿದ ವಿಷಯನೇ ಇಲ್ಲ, ದಿನನೇ ಇಲ್ಲ. ಚಿಂದಿ ಇವತ್ತು ಸ್ಪೆಷಲಿ ಚಿಂದಿ. ಸಖತ್ತಾಗಿ ಆಡಿರೋ, ಸಖತ್ತಾಗಿ ಸಖತ್ತಾಗಿ. ಈ ಸಲ ಕಪ್ ನಮ್ದೇ. King is always king, king batting Chennai.
ಒಂದೇ ಡೈಲಾಗ್, ತಲಾ ಫಾರ್ ನೋ ರೀಸನ್, CSK out of the season, Jai RCB.
ಸುಮ್ಮನೆ ಹೊರಗೆ ಕಳ್ಸೋದು ವಾಸಿ ಅವ್ನು ಧೋನಿನ, ಏನು ಉಪಯೋಗ ಇಲ್ಲ ಅವನು.
ಬೆಂಗಳೂರು ನಮ್ದು, ಯಾವ ಚೆನ್ನೈ ಫ್ಯಾನ್ಸು ಯಾರ್ದು ಇಲ್ಲ, ಬರ್ಕಳ ಬೆಂಗಳೂರು ನಮ್ದು.
ಕನ್ನನ್ ದೇವನ್ ಟೀ ಪುಡಿ, ಚೆನ್ನೈ ಪುಡಿ ಪುಡಿ.
ಸರ್, ಇವತ್ತು ಮೂರು ಹುಲಿ ಸಾಕಿದ್ದೀನಿ, ಮೂರು ಹುಲಿ ಸಾಕಿದ್ದೀನಿ ಅಂತಿದ್ರು ಚೆನ್ನೈನವರು, ಸೋತವ್ರೆ, ಏನಂತೀರಾ ಇದಕ್ಕೆ?
ಈ ಸಲ ಕಪ್ ನಮ್ಮದೇ, ಜಸ್ಟ್ ನಮ್ದಲ್ಲ. ಇವತ್ತು ನಾವು ಈ ಸತಿ ನಾವು ಕಪ್ ಗೆದ್ದು ತೋರ್ಸೇ ತೋರಿಸ್ತೀವಿ.
ಚೆನ್ನೈಯಲ್ಲಿ ಲಾಲಿಪಾಪ್ ತಿನ್ಸಿದ್ರು, ಬೆಂಗಳೂರಲ್ಲೂ ಲಾಲಿಪಾಪ್ ತಿನ್ಸ್ತಾ ಇದ್ರು.
ಅದು ಯೆಲ್ಲೋ ಕಲರ್ ಲಾಲಿಪಾಪ್ ತಿನ್ಸಿದೀವಿ ನಾವು. ನಾವು ಅವ್ರಿಗೆ ಯೆಲ್ಲೋ ಕಲರ್ ಲಾಲಿಪಾಪ್ ತಿನ್ಸಿದೀವಿ ಇವತ್ತು.
ಸೋಲು, ಬೆಂಗಳೂರಲ್ಲೂ ಸೋಲು, ಇದ್ರ ಬಗ್ಗೆ ಏನಂತೀರಿ?
It was a good match. It was a good match.
Dhoni last ಆಯ್ತು.
ಅದು ಗೊತ್ತಿಲ್ಲ, ಅವರೇ ಕೇಳಬೇಕು.
ನೀವ್ ಹೇಳಿ ಸರ್.
ಧೋನಿ ಆಡ್ತಾರೆ, ಆಡ್ಬೋದು ನೆಕ್ಸ್ಟ್ ಇಯರ್.
ಎಲ್ಲ ಪುಡಿ ಪುಡಿ, ಎಲ್ಲ ಹುಲಿಗಳು ಪುಡಿ ಪುಡಿ. ಲಾಲಿಪಾಪ್ ಕೊಡ್ರು, ಲಾಲಿಪಾಪ್ ಲಾಲಿಪಾಪ್ ಬಂದ್ಬಿಟ್ಟು ಎಷ್ಟು ತಿಂದ್ರಿ.
ಹುಲಿ ಅನ್ಕೊಂಡಿದ್ದೆ, ಅಲ್ಲಿ ನೋಡಿದ್ರೆ ಇಲಿ. ಅಯ್ಯೋ,
ಇವತ್ತು ನಮ್ಮುಲಿ ಗರ್ಜನೆ ಮಾಡ್ತು, ಅವ್ರ ಹುಲಿಗಳು ಸೈಲೆಂಟ್ ಅದು ಅಷ್ಟೇ.
ಆಡಿದ್ರು 19 ಓವರ್ವರೆಗೂ ಒಂಥರ ಮ್ಯಾಚು.
ಮಾತ್ ಮಾತಿಗೂ ಮೂರು ಹುಲಿ ಸಾಕಿದ್ದೀನಿ, ಮೂರು ಹುಲಿ ಸಾಕಿದ್ದೀನಿ ಅಂತಿದ್ರು.
RCB, RCB ಅಷ್ಟೇ.
RCB, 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 RCB. Uncle ಮಕ್ಕಳಿಗೆ ಹೇಳೋದೊಂದೇ, ಈ ಸಲ ಕಪ್ ಇದ್ರ ಬಗ್ಗೆ ಏನಂತೀರಿ?
ಜೈ RCB.
ನಮ್ದೇನಾ?
ಈ ಸಲ ಕಪ್ ನಮ್ದೇ ಫಸ್ಟ್.
ಟಾಪಲ್ಲಿ ಬಂದು ಕೂತಿದ್ದೇವೆ, ಇದ್ರ ಬಗ್ಗೆ ಅಂಕಲ್ ಮಕ್ಕಳಿಗೆ ಹೇಳೋಕೆ ಏನ್ ಇಷ್ಟಪಡ್ತೀರಿ?
ಜಾಗ ಬಿಡಿ, ಜಾಗ ಬಿಡಿ, CSK.
ಮನೆಗೆ ಹೋಗಕ್ ಜಾಗ ಬಿಡಿ.
RCB,
RCB, RCB, RCB. CSK whistle போடு, ಲಾಲಿಪಾಪ್ ಚಿಕ್ಕೊಂಡು ಮನೆಗೋಡು.
ಫುಲ್ ಸಮ್ಮ ಆಡಿಕಿರ, ಸಮ್ಮ ಆಡಿಕಿರ ಚೆನ್ನೈ, ಸಮ್ಮ ಆಡಿಕಿರ ಚೆನ್ನೈ, ಸಮ್ಮ ಆಡಿಕಿರ ಚೆನ್ನೈ.
RCB ಅವಕಾಶ ಕೊಡ್ತಾ ಇದ್ದೀವಿ.
ಹಿಂಸೆ ಕೊಡ್ತಾ ಇದೆ ಚೆನ್ನೈ ಫ್ಯಾನ್ಸ್ಗೆಲ್ಲ. ನಮಗೆ ಸ್ವೀಟ್ ಲಾಲಿಪಾಪ್, ಅವ್ರಿಗೆ ಸಾಲ್ಟ್ ಲಾಲಿಪಾಪ್. ಈ ಸತಿ ಜೈ RCBಗೆ.
ಸರ್, ಕಾವೇರಿ ನಮ್ದೇ, ಕನ್ನಡ ನಮ್ಮ ಮಣ್ಣು ನಮ್ದೇ. CSK whistle ಕೊಡೋ ತಿಕ್ಕ ಮುಚ್ಚಲ್ ಮನೆ ಹೋಗು. ಜೈ RCB.
ಇಲ್ಲೇ ಪೊದಿಕಿರು ಮೆರೀನಾಲೆ ಕರಿಕರು ಎಲ್ಲಿ?
ಅಲ್ಲಣ್ಣ, ಇಲ್ಲಿ ಎಲ್ಲಾದ್ರೂ ಡಾಕ್ಟರ್ ಗಿಟ್ರಿದಾರ? ಕಣ್ಣು ಹಳದಿ ಹಳದಿ ಜಾಂಡಿಸ್ ಆಗ್ಬಿಟ್ಟೈತಣ್ಣ, ಜಾಂಡಿಸ್ ಆಗ್ಬಿಟ್ಟೈತೆ. ಏನಣ್ಣ, ಒಂದೇ ಒಂದ್ ಹೇಳ್ತಿ ಕಣ, ಮ್ಯಾಚ್ ಬೆಂಗಳೂರಲ್ಲಿ ನಡೀತೈತೆ, ಹಳದಿ ಜರ್ಸಿ ಕಾಣ್ತೈತಣ್ಣ. ಏನಾರ ದಾವಣಗೆರೆನೋ ಶಿವಮೊಗ್ಗನೋ ತುಮಕೂರ್ಲ ನಡೆದಿದ್ರೆ ಒಂದು ಹಳದಿ ಜರ್ಸಿ ಇರಲ್ಲ ಅಣ್ಣ. ಯಾರು
ಫುಲ್ಲು ಸಖತ್ತಾಗಿ ಆಡ್ತು. ಇದ್ರ ಬಗ್ಗೆ ಏನಂತೀರಿ?
ಕನ್ನಡ ಗೊತ್ತಿಲ್ಲ, ಬಟ್ RCB.
ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇ.
ಧೋನಿ ಅವ್ರು ಲಾಸ್ಟ್ ಹೇಗೆ ಅಂತ ನಮ್ ಜೊತೆ ಆಟ ಆಡೋದು.
RCB, we have the king of strike rotation. Moving up is the only motion. We are at number 1 position. RCB is an emotion. And we give CSK loose motion.
Okay, thank you. Top ಅಲ್ಲಿ ಕೂತಿದ್ದೇವೆ, ಇದ್ರ ಬಗ್ಗೆ ಏನಂತೀರಿ?
ಸಖತ್ತಾಗಿತ್ತು ಮ್ಯಾಚು. ಈ ಸಲ ಗೆದ್ದೆ ಗೆಲ್ತೀವಿ.
ಕಪ್ ಗೆಲ್ತೇವಾ?
100%.
ಚೆನ್ನೈ ಸೂಪರ್ ಕಿಂಗ್ಸ್ ತಂಡದ ಆಟಗಾರರಿಗೆ ಹೇಳೋಕೆ ಇಷ್ಟಪಡೋದಾದ್ರೆ ಏನ್ ಹೇಳೋಕೆ ಇಷ್ಟಪಡ್ತೀರಿ?
We're all first of all Indians and we just happy for RCB ಅಷ್ಟೇ. Thank you.
ಒಂದ್ಸಲ RCB ಅಂತ ಜೋರಾಗಿ ಕೂಗಿ. RCB,
RCB,
RCB. ಈ ಸೈಡು ಚೆನ್ನೈ ಎರಡೂ ಇದ್ದಾರೆ. ಸೊ ಹಂಗಾದ್ರೆ ಭಾರತೀಯರು ಇವರು, ಇವ್ರ ಹತ್ರ ಕೇಳೋಣ ಒಂದು opinion.
So we can't talk only the English.
ಅದೇ ನಿಮ್ಗೆ ಏನು ಅನ್ಸುತ್ತೆ ಹೇಳ್ಬಿಡಿ.
So we don't know, we can't understand your language. We are from Sri Lanka.
You are from Sri Lanka?
Yeah.
Which team you are supported?
So we are supporting for the game of the cricket.
RCB.
So both the team we are anyway. So whatever the cricket, for the game we are supporting.
You sir?
So
Same, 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 same.
Thank you, thank you.
ಗೆದ್ದಿದ್ದೀವಿ ಹೌದು, ಮನೇಲಿ ಕಾಯ್ತಾ ಇದ್ದಾರೆ. ಬಟ್ then ಏನು RCB ಗೆದ್ದಿರೋದು ತುಂಬಾ ಖುಷಿ ಆಗಿದೆ.
ಕೂರಿಸಿ ಎರಡು ಮ್ಯಾಚ್ ಗೆದ್ದಿದ್ದೇವೆ, ಇದ್ರ ಬಗ್ಗೆ ಏನಂತೀರಿ?
ಪೋಸ್ಟರ್ ನಾನು ಮಾತಾಡಲ್ಲ, ಇದೆ ನನ್ನ ಪೋಸ್ಟರ್ ಇದೆ. ನನ್ನ ಮಕ್ಕಳು ವೇಟ್ ಮಾಡ್ತಿದ್ದಾರೆ ಮನೆಯಲ್ಲಿ. ಸೊ RCB ಗೆದ್ದಿದ್ದಾರೆ ಆ್ಯಂಡ್ ಅವ್ರ ಟ್ರೋಫಿಗೋಸ್ಕರ ಕಾಯ್ತಾ ಇದ್ದಾರೆ. ಸೊ ಜೈ RCB.
ಅದೊಂದೇ.
ಈ ಸಲ ಕಪ್ ನಮ್ದೇ. ಅವ್ನು ಯಾರು ಹೇಳ್ತಾ ಇದ್ದ ಕದ್ರ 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 ಬಿಡ್ತೀವಿ ಅಂತ, ಏನು ಕದರ್ಸಿಲ್ಲ ಇಲ್ಲಿ, ನಾವೇ ಬೆದರ್ಸಿ ಕಳಿಸ್ತಾ ಇದೀವಿ.
ಚೆನ್ನೈ ಸಮ್ಮ ಆಡಿಕಿರ.
ಸಮ್ಮ ಎಲ್ಲ ಅಡಕಿರದಿಲ್ಲ, ಸೂತಡ್ಸಿ ಅನ್ಪಿರಿಕಿರ ಇಪ್ಪ வீட்டுக்கு போகணும் அவ்வளோதான். ನಾನು ಇನ್ನೊಂದು ಹೇಳ್ತೀನಿ, ನಮ್ಮ ಚಂದನ್ ಶೆಟ್ಟಿ ಅವಾಗಲೇ ಇವ್ರು ಲಾಲಿಪಾಪ್ ಲಾಲಿಪಾಪ್ ಅಂತ ಇದಾರಲ್ಲ, ನಮ್ಮ ಚಂದನ್ ಶೆಟ್ಟಿ ಆಲ್ರೆಡಿ ಬರ್ದಾಯ್ತು. ಲಾಲಿಪಾಪ್ ಕೊಡೋದಂದ್ರೆ ನಮಗೆ ತುಂಬ ಇಷ್ಟ ರೀ, ಒಂದೊಂದಾಗೆ ಕೊಡ್ತೀವಿ, ಒಬ್ಬೊಬ್ರಾಗೆ ಈಸ್ಕೊಳ್ರಿ. ಆಲ್ CSK fans ಬಂದು ಲಾಲಿಪಾಪ್ ಕಲೆಕ್ಟ್ ಮಾಡ್ಕೊಳ್ಳಿ.
ಇವ್ರ ನಮ್ಮ ಕಿಂಗ ಕೊಹ್ಲಿ, ಕಿಂಗ ಕೊಹ್ಲಿ, ಕಿಂಗ ಕೊಹ್ಲಿ ನೀ ಜೋರಾಗಿ.
ಹೌದು, ಇವರೇ ನಮ್ಮ ಕಿಂಗ ಕೊಹ್ಲಿ, ಕಿಂಗ ಕೊಹ್ಲಿ.
ಈ ಸಾರಿ
ದೋಸಾ, ಇಡ್ಲಿ, ಸಾಂಬಾರ್, ಚಟ್ನಿ ಚಟ್ನಿ. ಹೋಟೆಲ್ ಅಂಬತಿ ರಾಯುಡು ಅಂತ 2016-17ರಲ್ಲಿ ಲಾಂಚ್ ಮಾಡಿದ್ವಿ, ಓಕೆನಾ? ಏನಂದರೆ ಇವತ್ತು ಆಫರ್, ಎಕ್ಸ್ಕ್ಲೂಸಿವ್ ಆಫರು. ಐದು ಇಡ್ಲಿ ತಗೊಳ್ಳಿ, ಎರಡು ದೋಸೆ ಫ್ರೀ ಕೊಡ್ತೀವಿ, ಬರೀ ₹7, only for CSK fans. ಈ ಆಫರ್ ಹೆಂಗೆ ಅಪ್ಲೈ ಆಗುತ್ತಂದ್ರೆ, get your CSK jersey, show your seven Thala, I'll give you the offer, okay?
Okay, 18 ವರ್ಷ ನಮ್ಮ ಕಿಂಗ್ ಕೊಹ್ಲಿ ಅವರು ನಮ್ಮ ತಂಡದಲ್ಲೇ ಆಡಿದ್ದಾರೆ, ಇದ್ರ ಬಗ್ಗೆ ಏನಂತೀರಿ?
ಹಾಂ
18.
Bro, loyalty bro. Thank you. Jai RCB, Jai Karnataka.
ಅಯ್ಯೋ, RCBದ ಹೋಯ್ತಪ್ಪ ಮ್ಯಾಚು. ಅವ್ರ ಸ್ಟೇಡಿಯಮಲ್ಲಿ ಸೋಲ್ಸ್ ಬಂದಿದ್ವಿ, ನಮ್ಮ ಸ್ಟೇಡಿಯಮಲ್ಲಿ ಮತ್ತೆ ನಾಲ್ಕನೇ ಸೋಲಾಗುತ್ತೆ ಅನ್ನೋ ನೋವಿತ್ತು. ಬಟ್ ಯಶ್ ದಯಾಳ್ ಅವರು ಕಮಾಲ್ ಮಾಡಿದ್ರು, ಇದ್ರ ಬಗ್ಗೆ ಏನಂತೀರಿ?
ಯಶ್ ದಯಾಲ್ ಅವರು ತುಂಬ ರೋಮಾಂಚಕರವಾಗಿ ಚೆನ್ನಾಗಿ ಆಡಿದ್ರು. ಒಳ್ಳೆ ರೀತಿಯಲ್ಲಿ ಬೌಲಿಂಗ್, ಸ್ಲೋ ಬಾಲ್ಸ್ ಹಾಕಿದ್ರು. ಒಂದೇ ಒಂದು ನೋ ಬಾಲ್ ಬಿಟ್ಟರೆ ಮಿಕ್ಕಿದ್ದೆಲ್ಲದೂ ಸ್ಲೋ ಬಾಲ್ಸು, ಟ್ಯಾಕಲ್ ಮಾಡೋ ಥರ ಇತ್ತು, ಸಿಕ್ಸ್ ಹೊಡೆಯೋ ಥರ ಬಾಲ್ಸ್ ಇರಲಿಲ್ಲ. ನಿಜ ಹೇಳ್ಬೇಕಾದ್ರೆ 6 ಓವರ್ ಹಿಂದೆ ಜನ ಟಿಕೆಟ್ ವಾಪಸ್ ಕೊಟ್ಟು ಟಿ ಶರ್ಟ್, ನಮ್ಮ RCB T shirt ಬಿಚ್ಚಿ ಹೊರಗೆ ಹೋಗ್ತಾ ಇದ್ರು. 6 ಓವರ್ ಇತ್ತು, RCB ಸೋಲ್ತಾ ಇದೆ ಅಂತ ನನಗೆ ಹೇಳ್ಬಿಟ್ಟು ಹೋದ್ರು. ನಾನು ಹೊರಗಿದ್ದೆ.
But you have to lot of hope.
ಹೌದು, ಇಲ್ಲ, ಅವ್ರಿಗೆ ಎಷ್ಟೋ ಜನ ಹೋಪ್ ಇಲ್ಲದೆ ಹೊರಗೆ ಹೋದ್ರು ನಮ್ಮ RCB ಅವರು. ಅವ್ರಿಗೆಲ್ಲ ಶಾಕ್ ಆಗಿರುತ್ತೆ. ಇವಾಗ ನಮ್ಮ ಟೀಮು ಕೊನೆ 6 ಓವರಲ್ಲಿ ಪುಲ್ಲಪ್ ಮಾಡಿದೆ. ಕೊನೆ
But ಯಾವಾಗಲೂ ಬಾಯಿಗೆ ಬರ್ಸಿ ಗೆಲ್ಲೋದು ನಮ್ದು RCB ವಾಡಿಕೆ, ಇದ್ರ ಬಗ್ಗೆ ಏನಂತೀರಿ?
ಯಾವಾಗಲೂ ನಾವು ರೋಮಾಂಚಕರವಾಗಿ ಥ್ರಿಲ್ಲಿಂಗ್ ಆಗಿ ಫೈನಲ್ ಓವರಲ್ಲೇ ಗೆಲ್ಲೋದು. ಫೈನಲ್ ಓವರಲ್ಲಿ ಇವಾಗ ಅವ್ರಿಗೆ ಶಾಕಿಂಗ್, ಅವ್ರ ಕ್ರೌಡು ಇದ್ದರು, ಅವರೆಲ್ಲ ಇಲ್ಲಿ ಜಂಪ್ ಮಾಡಿಕೊಂಡು ನಾವು ಗೆಲ್ತೀವಿ ಗೆಲ್ತೀವಿ ಅಂತ ಇದ್ರು. ಅವರು ಸಿಕ್ಸ್ ಹೊಡೆದ್ಮೇಲೆ ಆ ಒಂದು ಡಾಟ್ ಬಾಲ್ ಮಾಡಿದ್ರಲ್ಲ, ಡಾಟ್ ಬಾಲು ಸಿಂಗಲ್ಲು, ಅದು ಲಾಸ್ಟ್ 3 ಬಾಲ್ಸ್ ಇರುವಾಗ ಹೆಂಗ್ ಟ್ಯಾಕಲ್ ಮಾಡಿದ್ರು ಅದೇ main. Yash Dayal really talented bowlers.
But ಇವತ್ತು ಶಪಡ್ ಬಗ್ಗೆ ಮಾತಾಡಬೇಕು. ಶಪಡ್ ಅವರು ಕೂಡ ಕಮಾಲಾಗಿ ಬ್ಯಾಟಿಂಗ್ ಆಡಿದ್ದಾರೆ. 14 ಬಾಲಲ್ಲಿ 50 ಹೊಡೆದಿರುವಂಥದ್ದು, ಇದೊಂದು ರೆಕಾರ್ಡು. ಫಸ್ಟ್ ಯಶಸ್ವಿ ಜೈಸ್ವಾಲು, ಸೆಕೆಂಡು ನಮ್ಮ ಶಪಡ್ ಅವರು ಇದ್ದಾರೆ Royal Challengers Bengaluru. And then orange cap ಸಹ ನಮ್ಮ ವಿರಾಟ್ ಕೊಹ್ಲಿಗೆ ಬಂದಿರುವಂಥದ್ದು, ಇದ್ರ ಬಗ್ಗೆ ಏನಂತೀರಿ?
ಶೆಪರ್ಡ್ ಅವರು ಒಂದು ಗುಡ್ ಫೈಂಡ್, ಗುಡ್ ಟ್ಯಾಲೆಂಟು. ಇವಾಗ 14 ಬಾಲಲ್ಲಿ 53 ರನ್ ಹೊಡೆದಿದ್ದಾರೆ ಅಂದರೆ ಅದೇ ಮೇನ್ ಚೇಂಜ್ ಓವರ್ ಆಗಿದ್ದು ಮ್ಯಾಚ್. ಎಲ್ಲೂ 100 150ಕ್ಕೆ ಒದಾಡ್ತಾ ಇತ್ತು ನಮ್ಮ RCB. ಅವ್ರು ಬಂದು ಹೊಡೆದ್ರು. ಅವ್ರು ಹೊಡೆದಿದ್ದಕ್ಕೆ ಇವಾಗ ಅವ್ರಿಗೆ ಮ್ಯಾನ್ ಆಫ್ the match ಸಿಕ್ತು. ಅವರಿಂದನೇ ನಾವು ಗೆದ್ದಿದ್ದು. ಮೇನ್ಲಿ ಹೇಳ್ಬೇಕಾದ್ರೆ ನಮ್ಮ ಬೌಲಿಂಗ್ ಅಷ್ಟೊಂದು ಸ್ಟ್ರಾಂಗ್ ಇಲ್ಲದೆ ಇದ್ರು ಶೆಪರ್ಡ್ದು ಲಾಸ್ಟ್ ಬಾಲ್ ಸಿಕ್ಸ್ ಎಲ್ಲ ಇತ್ತಲ್ಲ, ಅದು ತುಂಬ ಯೂಸ್ ಆಯಿತು.
ಬಟ್ ಎಲ್ಲೋ ಒಂದ್ ಕಡೆ ಮಿಡಲ್ ಆರ್ಡರ್ ಈ ಸಾರಿ ಭಾಳ ಕೈ ಕೊಡ್ತಾ ಅಂತ, ದೇವದತ್ ಪಡಿಕಲ್ ಆಗಿರ್ಬೋದು, ಪಾಟಿದಾರ್ ಅವರಾಗಿರ್ಬೋದು, ತಿಲಕ್ ವರ್ಮಾ ಅವರಾಗಿರ್ಬೋದು, ಎಲ್ಲೋ ಒಂದ್ ಕಡೆ.
ಮಿಡ್ಲ್ ಆರ್ಡ್ರು ಮೊದಲು ಫಸ್ಟ್ ಓವರ್ಸ್ ಬೆತ್ತಲ್ ಮತ್ತು ಕೊಹ್ಲಿ ಅವರು ಚೆನ್ನಾಗಿ ಹೊಡಿತಾ ಇದ್ರು. ಅವ್ರು ಔಟ್ ಆದಮೇಲೆ ದೇವದತ್ ಪಡಿಕಲ್ಲು ಮತ್ತು ನಮ್ಮ ಕ್ಯಾಪ್ಟನ್ ಪಟ್ಟಿದಾರೆಲ್ಲ ಮಿಡ್ಲ್ ಆರ್ಡರ್ ಸ್ವಲ್ಪ ಸ್ಟ್ರಾಂಗ್ ಆಗಿ ಜಿತೇಶ್ ಇವರು ನಾಲ್ಕೈದು ಜನ ಸರಿಯಾಗಿ ಆಡಲಿಲ್ಲ. ಲಾಸ್ಟಾಗಿ ಬಂದು ಶೆಪರ್ಡ್ ಬಾರಿಸಿದ್ರು ಅವರು ಮತ್ತು ಟಿಮ್ ಡೇವಿಡ್, ಇವರಿಂದಾನೇ ನಮಗೆ ಸ್ಕೋರ್ ಬಂತು. ಇವಾಗ ನಾವು ಗೆದ್ದಿದ್ದೀವಿ, ತುಂಬ ಸಂತೋಷ.
ಇದೆಲ್ಲ ಲಾಸ್ಟ್ ಒಂದು ನಮ್ಮ RCBಗೆ ವಿಶಸ್ ಹೇಳೋದಾದ್ರೆ ಏನ್ ಹೇಳೋಕೆ ಇಷ್ಟಪಡ್ತೀರಿ sir?
ಇವಾಗ RCB almost already play ಆಫ್ಸಲ್ಲಿ ಇದೆ. ಪ್ಲೇ ಆಫ್ಸಲ್ಲಿ ಟಾಪ್ ಟೂಗೆ ಬನ್ನಿ, ಟಾಪ್ ಟೂ ಇಂದ ಫೈನಲ್ಸ್ಗೆ ಹೋಗಿ, ಫೈನಲ್ಸಲ್ಲಿ ಈ ಸಲ ಗೆದ್ದು ಬರಬೇಕು. ಹೆಂಗೆ
ಈ ಸಲ ಕಪ್ ನಮ್ದು. Okay sir, thank you, thank you, thank you, thank you, thank you.
ಒಂದೆರಡು ಸಲ ಫೈನಲ್ಗೆ ಹೋಗಿ ಅನಿಲ್ ಕುಂಬ್ಳೆ ಅವ್ರು ಹೆಂಗೆ ಸೋತ್ ಬಂದರು, ಆ ಟೈಮಲ್ಲಿ ಲಾಸ್ಟ್ ತುಂಬ ಫೈಟ್ ಕೊಟ್ಟರು, ಸೋತ್ ಬಂದರು. ಆದರೆ ಈ ಸಲ ಫೈನಲ್ಗೆ ಹೋಗಿ ಗೆದ್ದು ಬರಬೇಕು. ಈ ಸಲ ಒಂದ್ಸಲ ಆದರೂ ಈ ಸಲ ಗೆದ್ದಲೇಬೇಕು.
Virat Kohli ಹೆಂಗ್ ಆಡಿದ್ ನಾನು?
ಚೆನ್ನಾಗಿ ಆಡಿದ.
ಚೆನ್ನಾಗ್ ಆಡಿದ್ರ? ಈ ಸಲ ಕಪ್ ನಮ್ದೇನಾ?
ಹಾ, ಹೌದು.
ಈ ಸಲ ಕಪ್ ನಮ್ದೇನಾ? ಒಂದ್ಸಲ ಜೋರಾಗನು, ಈ ಸಲ ಕಪ್ ನಮ್ದೇ, RCB RCB ಅಂತ ಜೋರಾಗಿ.
RCB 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 RCB.
Whistle ಪೋಡು ಮನೆಗೋಡು.
Okay madam, ಏನ್ ಹೇಳಕ್ ಇಷ್ಟಪಡ್ತೀರಿ ಇವತ್ತು?
ತುಂಬಾ ಚೆನ್ನಾಗಿತ್ತು ಮ್ಯಾಚು, ತುಂಬಾ ಇಂಟ್ರೆಸ್ಟಿಂಗ್ ಮ್ಯಾಚ್. ಲಾಸ್ಟ್ ತನಕ ಫುಲ್ ಎನರ್ಜಿ, ಸೂಪರ್ ಆಗಿತ್ತು RCB.
But ಯಾವಾಗ್ಲೂ RCB ಬಾಯಿಗೆ ಬರ್ಸೆ ಗೆಲ್ಲೋದು, ಇವತ್ತು ಕೂಡ ಹಾಗೇ ಮಾಡಿದ್ರು. ಯಶ್ ದಯಾಳ್ ಹೀರೋನಾ ಇವತ್ತಿನ ಮ್ಯಾಚು ಅಂತ?
ಹೌದು, RCB ಯಾವಾಗ್ಲೂ ಹೀರೋನೇ.
Yash Dayal hero, Yash Dayal hero ಇವತ್ತು. Definitely Yash Dayal hero. Last over very crucial, ತುಂಬಾ ಚೆನ್ನಾಗಿ ಮಾಡಿದ್ರು, ಅಮೇಸಿಂಗ್. ಕ್ಯಾಚ್ ಡ್ರಾಪ್ ಆಯಿತು, ಬಟ್ ಡೆಫಿನೆಟ್ಲಿ ಒಳ್ಳೆ ಕಮ್ ಬ್ಯಾಕ್ ಮಾಡಿದ್ರು ಯಶ್ ದಯಾಲ್ ಮಾತ್ರ. ಲಾಸ್ಟ್ 3 ಬಾಲ್ಸ್ ಮಾತ್ರ ಅಮೇಸಿಂಗ್.
ಸಂಡೇ ಮಂಡೇ ಜಯಲಲಿತಾ ಮುಂಡೆ. ಇರ್ಲಿ, RCB 17 ವರ್ಷದಿಂದ ನಮ್ಮನ್ನ ಹಾಕೊಂಡು ಹೊಡಿತಾ ಇದ್ರು. ಇವತ್ತು ಬೇರೆ ಚಾಪ್ಟರು. ಒಂದೇ ಒಂದು IPL ಸೀಸನಲ್ಲಿ ಎರಡು CSK ಹೊಡೆದು ಬಿಸಾಕಿದ್ದೀವಿ.
ವಿರಾಟ್ ಕೊಹ್ಲಿ ಪ್ಲೇ ಹೇಗಿತ್ತು ಇವತ್ತು?
Oh, he was very good, very good, very good batting. Fielding was also good.
Chennai Super Kings fans,
Good luck. Yeah, good luck. But you've won the title 5 times.
ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇ.
RCB RCB.
B RCB, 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 RCB.
ಅಂಕಲ್ಗೆ, uncle ಮಕ್ಕಳಿಗೆ, ಅಂಕಲ್ ಮೊಮ್ಮಕ್ಕಳಿಗೆ ಇವತ್ತು ಹೊಡೆದು ಜೈ RCB.
ಏಯ್, ಏನಾಯ್ತು ಗೊತ್ತಾ? ಲಾಲಿಪಾಪ್ ಕತೆ ಗೊತ್ತಾ ನಿಮ್ಗೆ?
ಹೇಳಿ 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 ಒಂದ್ಸರಿ ಏನಾಯ್ತು, ಏನು ಹೇಳಿ, ನಿಗಡ ಹೇಳಿ, ನಿಗಡ. ಏ ನಿಲ್ಲಿ ನಿಲ್ಲಿ, ನಿಗೂಢವಾಗಿ ಹೇಳಿ.
ಇದು ಬ್ಯಾನ್ ಆಗಿದೆ ಹೆಂಗ್ ಗೊತ್ತಾ? ಬ್ಯಾನ್ ಆಗೋದ್ರು. ಈ ಟೀ ಶರ್ಟ್ ಹೆಂಗ್ ಬಂತು, ಈ ಲಾಲಿಪಾಪ್ ಹೆಂಗ್ ಬಂತು ಅಂದ್ರೆ, ಧೋನಿ ಫಾರ್ಮಂಗ್ ಕೆಲಸ ಮಾಡ್ತಾ ಇದ್ರು. ಸೊ ಈ ಮಕ್ಳಿಗೆ ಏನ್ ಮಾಡ್ಬೇಕು, ಲಾಲಿಪಾಪ್ ಬೇಕು ಅಂದ್ಬಿಟ್ಟು ಈ ಧೋನಿ ಎಲ್ಲರಿಗೂ ಒಂದೊಂದು ಲಾಲಿಪಾಪ್ ಕೊಟ್ಟ. ನಾವು ಚಪಾಕಲ್ಲಿ ಹೋಗಿ ಕೊಟ್ವಿ, ವಾಪಸ್ ಒಂದು ಇಲ್ಲೇನು ಕೊಡ್ತಾ ಇದೀವಿ, ಧೋನಿಗೆ ನಿಮ್ಮೆಣ್ ಕೊಡ್ತಾ ಇದೀವಿ. CSKಗೆ ವಿಸಿಲ್ ಪೋಡು ನಿಮ್ಮೆಣ್ಣು ಇಟ್ಕೊಂಡು ಮನೆಗೆ. ಆಯ್ ಬದುಕು ಚಟಕ ಬಂಡಿ, ತೊಡದ್ವಿ ಗುಂಡಿ, CSK ತೊಡದ್ವಿ ಗುಂಡಿ. ಏನು ಅಲ್ಲ ಸರ್, 15 ಓವರು ಏನು ಬೆತ್ತಲು ಎಲ್ಲ ಔಟ್ ಆಗೋದ್ರು ಅಣ್ಣ, ಬೆತ್ತಲ್ ಎಲ್ಲ ಔಟ್ ಆಗೋದ್ರು. CSK ಏನು ಫುಲ್ ಖುಷಿ, ಎಲ್ಲ ಹಿಂಗೆ ತಲಾ ತಲಾ ಅಂತವ್ರೆ. ಕೊನೆಗೆ ಏನ್ ಸಿಕ್ಕರು? ಕೊನೆಗೆ ಏನ್ ಸಿಕ್ಕಿದ್ರು ಅಂದ್ರೆ ಶಫರ್ಡು 2 ಲೆಮನ್ ಸಿಕ್ತು. ಶಫರ್ಡ್ 2 ಲೆಮನ್ ಕೊಟ್ಟ, ತಗೋತಲ್ಲ ತಗೋತಲ್ಲ ಅಂತ, ತಗೋತಲ್ಲ ತಗೋತಲ್ಲ ಅಂತ.
ನಮ್ಮ ಹುಡುಗಿ ಡಮ್ಮಿ, you versus CSK dummy.
ಗುರು CSK ಗುರು ಏನ್ ಗೊತ್ತಾ, ನಮ್ಮ ಉಪೇಂದ್ರ ಅವ್ರು ಒಂದು ಹೇಳಿದ್ದಾರೆ, CSK ಅವ್ರ ಮೇಲೆ ಒಂದು ಇದು ಬರುತ್ತೆ, ಅವ್ರಿಗೂ ನಮ್ಗೂ ಏನಿಲ್ಲ ಏನಿಲ್ಲ, ಆ ಫಿಕ್ಸರ್ಗೂ ನಮಗೂ ಏನಿಲ್ಲ, ಏನೇನಿಲ್ಲ, ಆ ಫಿಕ್ಸರ್ಗೂ ನಮಗೂ
For a reason, CSK out of IPL season. ಒಂದು ಅಪ್ಪ ತಂದೆ ಎರಡು ಒಂದು, ಈ ಸಲ ಕಪ್ ನಮ್ದು.
ಇವತ್ತು
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಓಕೆ, ಇವತ್ತು ಗ್ಯಾರಂಟಿ ಟಿವಿಲಿ RCB match ಇದ್ದಾಗ ನಾನು ಹೇಳಿದ್ದೆ, 100% ಯಶ್ ದಯಾಳು ಮ್ಯಾಚನ್ನ ಟರ್ನ್ ಮಾಡ್ತಾನೆ, ಬರ್ದಿಟ್ಟು ಕೇಳಿ, ತುಂಬ ಅದ್ಭುತವಾಗಿ ಮ್ಯಾಚ್ ಇರುತ್ತೆ ಇವತ್ತು, ಸಖತ್ತಾಗಿರುತ್ತೆ ಅಂತ. ಇವತ್ತಿನ ಡೇಟಲ್ಲಿ ಧೋನಿ ಚೆನ್ನಾಗಿ ಆಡಲ್ಲ ಅಂತ ನಾನು ಪ್ರೆಡಿಕ್ಷನ್ ಮಾಡಿದ್ದೆ. ಧೋನಿ 7ನೇ ತಾರೀಕು ಹುಟ್ಟಿರೋದ್ರಿಂದ, ಹಾಗಾಗಿ ಯಶ್ ದಯಾಳು. ಮತ್ತು ಗ್ಯಾರಂಟಿ ಟಿವಿಲಿ ತುಂಬ ಕ್ರಿಕೆಟ್ ಬಗ್ಗೆ ನೀವು ಸಾಕಷ್ಟು ಮಾತನಾಡಿ. ಯಾರು ಸ್ಟೇಡಿಯಂ ಬಂದರು ಇವತ್ತು ಕಣ್ಣು ತುಂಬ ತುಂಬಿಸ್ಕೊಂಡ್ರೆ, ನಾವು ಏನು ಗ್ಯಾರಂಟಿ ಟಿವಿಲಿ ಇವತ್ತು ಪ್ರೆಡಿಕ್ಷನ್ ಮಾಡಿದ್ರು ಪಕ್ಕ ಅದೇ ಆಗಿದೆ. ಸಖತ್ತಾಗಿ RCB final ನೋಡೋಣ ಎಲ್ಲರೂ.
ಈ ಸಲ ಅಂಕಲ್ ಮಕ್ಕಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಅದು ಇವನೇ.
ನಮ್ಮ ಅಂಕಲ್ ಮಕ್ಕಳಿಗೆ ಏನು ಹೇಳ್ತೀನಿ ಅಂದರೆ, 2 ವರ್ಷ ಜೈಲಿನಲ್ಲಿ ಇದ್ದರು, ಇನ್ನೂ 2 ವರ್ಷ ಟೈಮ್ ತಗೊಂಡು ಆರಾಮಾಗಿ ಒಂದು ಪ್ಲ್ಯಾನ್ ಮಾಡ್ಕೊಂಡು ತಿರ್ಗಾ ಬನ್ನಿ. ನಿಮ್ಮೂರಿನಲ್ಲಿ ಹೊಡೆದಿದ್ದೀವಿ, ತಿರ್ಮಾ ನಮ್ಮೂರಿನಲ್ಲಿ ಅಯ್ಯೋ ಬಾಲ ಹೊಡೆದಿದ್ದೀವಿ. ಇವತ್ತು ಬಂದು ನೀವೇನು ಹೇಳ್ತೀರಿ, 5-5 ಅಂತೀವಿ, ಆದರೆ 2 ವರ್ಷ ಎಲ್ಲಿ ಓದಿದ್ರಿ? ಅದು ಲೆಕ್ಕ ಇಲ್ಲ ನೋಡಿ, ಜೈಲು.
ಇದು ಯಾವ ಜೈಲು ಇದು? ಇದು ಕರ್ನಾಟಕ ಜೈಲಾ ಇಲ್ಲಾಂದರೆ ತಮಿಳ್ನಾಡು ಜೈಲಾ? ಯಾವ ಜೈಲು ಗೊತ್ತಿಲ್ಲ. ಓಕೆ, ಇದು ನಮ್ಮ ವಿರಾಟ್ ಕೊಹ್ಲಿ ನಂಬರ್ 18. ಇದೇ CSK last ದಿನ, ಆಯಿತಾ? ಎಲ್ಲಾದರೂ ಇರಲಿ, ಏನಾದರೂ ಇರಲಿ, ಆದರೆ ನಮ್ಮ RCBಯಿಂದ ಸ್ವಲ್ಪ ದೂರ ಆಗಿರಲಿ. ಇಲ್ಲ ಅಂದರೆ ಇವತ್ತಿಲ್ಲ ನಾಳೆ ಕೊಹ್ಲಿ ವೇಸ್ಟು ಅನ್ನೋರೆಲ್ಲ ಖಾಲಿಯಾಗಿಬಿಡ್ತಾರೆ, ಆಯಿತಾ? ಆಲ್ರೆಡಿ ಧೋನಿ ಆಯಿತು, ಏಜ್ ಆಯಿತು, ನಾವು ರೆಸ್ಪೆಕ್ಟ್ ಕೊಡ್ತೀವಿ ಧೋನಿಗೆ. ಹಿಂದೆ ಆಡಿದ್ರು, ಅದು ಇದು ಆಡಿದ್ರು, ಓಕೆ. ಚೆನ್ನೈ ಬರುವಾಗ ಧೋನಿನೂ ನಮ್ಗೆ ಇಷ್ಟ ಆಗಲ್ಲ, ಯಾರೂ ನಮ್ಗೆ ಇಷ್ಟ ಆಗಲ್ಲ, ಅರ್ಥ ಆಯ್ತಾ? ನಮ್ಮ ವಿರಾಟ್ ಕೊಹ್ಲಿ ಇವತ್ತಿಲ್ಲ ನಾಳೆ ಅವರು ಆಡಿದ್ರು ಆಡಿಲ್ಲ ಅಂದ್ರೂ RCBಗೆ ಸಪೋರ್ಟ್ ಮಾಡೋದೇ. ನಾವು CSK ಥರ ಬಿಟ್ಕೊಡೋರಲ್ಲ.
RCB ಇದೆ ಈ ಸಲ ಕಪ್ಪು, CSKಗೆ ಲಾಲಿಪಪ್ಪು.
ಸೊ ಇವತ್ತು ಮ್ಯಾಚು ಸಖತ್ತಾಗಿ ಬ್ಯಾಟಿಂಗ್ ಆಡಿದ್ರು, ಬಟ್ ಬೌಲಿಂಗ್ ಅಲ್ಲೆಲ್ಲೋ ಒಂದ್ ಕಡೆ ಕಮಾಲ್ ಮಾಡಲಿಲ್ಲ RCB ಅವರು. ಇದು ಹ್ಯಾಜಲ್ವುಡ್ ಹೊರಗಿಟ್ಟಿದ್ದೆಲ್ಲೋ ಒಂದ್ ಕಡೆ ಬೇಜಾರಾಯ್ತಾ ಅಂತ.
ಖಂಡಿತ ಇದು ಹ್ಯಾಸಲ್ವುಡ್ಡು ಮತ್ತು ಲಾಸ್ಟ್ ಓವರಲ್ಲಿ ನಮ್ಮ ಯಶ್ ದಯಾಳ್ ಚೆನ್ನಾಗಿ ಮಾಡಿದ್ದಾರೆ. ಲಾಸ್ಟು ಫೋರ್ತ್ ಬಾಲ್ ಅವರು ನೋ ಬಾಲ್ ಹಾಕಿ ಸಿಕ್ಸ್ ಹೊಡ್ಸ್ಕೊಂಡ್ರು. ಅದನ್ನು ಲಾಸ್ಟ್ ಮೂಮೆಂಟಲ್ಲಿ ಕಂಟ್ರೋಲ್ ಮಾಡಿದ್ದು ತುಂಬ ಖುಷಿ ಆಯಿತು. So that is called RCB. So ಕೊನೆ ತನಕ ನಮಗೆ ಕೊನೆ ತನಕನೂ ಉಸಿರಿರೋ ತನಕ ನಮ್ಮದು ಹೇಳೋದು ಒಂದೇ, RCB. ಗೆದ್ರು ಸೋತ್ರು ಗೆದ್ರು ಯಾವಾಗಲೂ ಹೇಳೋದೊಂದೇ RCB, RCB forever, RCB for life. ಕನ್ನಡದವರು RCBಗೆ ಸಪೋರ್ಟ್ ಮಾಡಲೇಬೇಕು. Thank you.
Sir, ಈಗ RCB ಇವತ್ತು ಫುಲ್ಲು ಫಾರ್ಮಲ್ಲೇ ಗೆತ್ತು, ಚಪಾಕಲ್ಲೂ ಕೂಡ ಅದೇ ರೀತಿ ಗೆದ್ದಿತ್ತು. ಈಗ ಟಾಪಲ್ಲಿದ್ದೇವೆ ಪಾಯಿಂಟ್ಸ್ ಟೇಬಲ್. ಇದಕ್ಕೇನಂತೀರಿ, ಎಷ್ಟು ಜೋಶಲ್ಲಿದ್ದೀರಿ ನೀವು ಅಂತ?
ಸರ್, ನಮ್ಮ ಬೆಂಗಳೂರು ಟೀಮ್ ಅಂದರೆ ನಮಗೆ ಜೋಶ್ ಇರಲೇಬೇಕು. ಯಾಕಂದರೆ RCB ನಮ್ಮ ಬ್ಲಡ್ಡು. ಸೊ ಅದಕ್ಕೋಸ್ಕರ ನಾವು ಜೋಶಾಗಿ ಪ್ಲೇ ಮಾಡ್ತೀವಿ. ಅದೇ ಥರ ಅವ್ರು ಪ್ಲೇ ಮಾಡ್ತಾರೆ. ಅವ್ರು ಆಡೋದು ನೋಡಿ ನಾವು ಜೋಶ್ ಆಗ್ತೀವಿ, ನಮ್ಮ ಸೌಂಡ್ ನೋಡಿ ಅವರು ಜೋಶಲ್ಲಿ ಬರ್ತಾರೆ. RCB ಗೆಲ್ಲಲೇಬೇಕು ಈ ಸಲ. ಹೇಳ್ತಾನೆ ಇದೀವಿ ಕಪ್ ಅಂತ. ಈ ಸಲ ಅಂತೂ ಗೆದ್ದು 18 ವರ್ಷ ಆದಮೇಲೆ ಕಪ್ ಗೆಲ್ಲೇಬೇಕು. ಅದಕ್ಕೆ ಎಲ್ಲರೂ ಪ್ರೋತ್ಸಾಹ ಬೇಕು, ಎಲ್ಲರ ಆಶೀರ್ವಾದ ಬೇಕಂತ ಕೇಳ್ಕೊಳ್ತಾ ಇದ್ದೀನಿ ಅಷ್ಟೇ.
ಸರ್, ನೀವು ವಿರಾಟ್ ಕೊಹ್ಲಿ ಅವ್ರನ್ನ ಅತ್ಯಂತ ಸಮೀಪದಲ್ಲೇ ನೋಡಿದ್ದೀರಿ. ನಿಮ್ಮ ಡ್ರಮ್ ಸೆಟ್ ಒಂದು ಶಬ್ದಕ್ಕೂ RCB fans ಕೂಗೋದಕ್ಕೂ ಒಂದು ಹೊಸ ಹುರುಪ್ ತುಂಬ್ತಾ ತಂಡಕ್ಕೆ ಅಂತ.
ತಂಡದ ಕೆಲವೊಂದು ಸಲ ಕೊಹ್ಲಿ ಅವರು ತಿಳ್ಬಿಟ್ಟು ನಮ್ಮನ್ನು ಕೇಳ್ತಾರೆ, ಸೌಂಡ್ ಇಲ್ಲ, ಕಮಾನ್ ಸೌಂಡ್ ಜಾಸ್ತಿ ಮಾಡಿ ಅಂತಾರೆ. ಸೊ ಅದಕ್ಕಿಂತ ಏನು ಬೇಕಾಗಿದೆ ನಮಗೆ?
ಸರ್, ಫುಲ್ ಜೋಶಲ್ಲಿ ನಮ್ಮ RCB ಹೇಳೋದಾದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
RCB, RCB ಅಷ್ಟೇ.
yes sir, ಈ ಸಲ ಕಪ್ ನಮ್ದೇನಾ ಸರ್? ಯಾಕಂದ್ರೆ ಸಖತ್ತಾಗಿ ಆಡ್ತಾ ಇದ್ದಾರೆ
ಸರ್, ಆಡ್ತಾ ಇದ್ದಾರೆ, ಚೆನ್ನಾಗಿ ಆಡ್ತಾ ಇದ್ದಾರೆ. ಈ ಸಲ ಗೆದ್ದೇ ಗೆಲ್ತೀವಿ, ಕಪ್ ಗೆದ್ದೇ ಗೆಲ್ತೀವಿ.
ಸರ್. ಹ್ಯಾಸಲ್ವುಡ್ ಅವ್ರನ್ನ ಯಾಕೆ ಹೊರಗಡೆ ಇಟ್ರು ಅಂತ? ಒಳ್ಳೆ ಫಾರ್ಮಲ್ಲಿ ಇದ್ರು, ಯಾಕೆ ಹ್ಯಾಸಲ್ವುಡ್ ಅವ್ರನ್ನ ಹೊರಗಡೆ ಇಟ್ರು ಅಂತ? ಸೊ ಇವತ್ತು 215 ರನ್ ಟಾರ್ಗೆಟ್ ಕೊಟ್ಟು 213 ರನ್ ಟಾರ್ಗೆಟ್ ಕೊಟ್ಟರು. ಸೊ ಅವರಲ್ಲೂ ಕೂಡ ಸಖತ್ತ ಬ್ಯಾಟಿಂಗ್ ಆಡಿದ್ರು. ಎಲ್ಲೋ ಒಂದ್ ಕಡೆ ಬೌಲಿಂಗ್ ನಮ್ದು ಕಮಾಲ್ ಮಾಡ್ಲಿಲ್ವಾ ಅಂತ ಇವತ್ತು?
ಸರ್, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಮ್ಯೂಸಿಕ್ ಬಗ್ಗೆ ಕೇಳಿ ಮಾತಾಡ್ತೀನಿ.
ಬಟ್ ನಿಮ್ಮ ಮ್ಯೂಸಿಕ್ಕು ಅಷ್ಟೇ ಇವತ್ತು ಇಂಪಾಗಿತ್ತು. ನಾನು ಟಿವಿಯಲ್ಲಿ ನೋಡ್ತಾ ಇದ್ದೆ, ನೀವು ಸಖತ್ತಾಗೇ ಬಾರಿಸ್ತಾ ಇದ್ರಿ. ನಿಮ್ಮ ಡ್ರಮ್ ಸೆಟ್ ನೋಡಿ ನಮಗೂ ಕೂಡ ಸೂಪರ್ ಸಖತ್ತಾಗಿ ಖುಷಿ ತುಂಬಿತು. ಹೇಗೆ ಚೆನ್ನೈಗೆ ಶಿವಮಣಿ ಅವ್ರು ಬಾರಿಸ್ತಾರೆ, ಅದೇ ರೀತಿ ನಮ್ಮ ತಂಡಕ್ಕೆ ನೀವು ಬಾರಿಸ್ತಾ ಇದ್ದೀರಿ. ಸೊ
18 ವರ್ಷ ನನಗೆ, ಈ ವರ್ಷ 18 ವರ್ಷ. ಫಸ್ಟ್ ಓಪನಿಂಗಿಂದ RCB ಜೊತೆಲೇ ಇದ್ದೀನಿ ನಾನು.
18 ವರ್ಷದಿಂದಲೂ RCB ತಂಡಕ್ಕೆ ಡ್ರಮ್ ಸೆಟ್ ತುಂಬ್ತಾನೆ ಇದ್ದೀರಿ.
ಸಪೋರ್ಟ್ ಮಾಡ್ತಾ ಇದ್ದೀನಿ.
ಸೊ ಈ ಸಲ ಕಪ್ ನಮ್ಮದೇ ಅಂತ ಒಂದ್ಸಲ ಜೋರಾಗಿ ಕೂಗಿ ಹೇಳ್ಬಿಡಿ ಸರ್.
ಈ ಸಲ ಕಪ್ ನಮ್ಮದೇ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.